ಯಾವ
ಹಾ ಹಾ ಯಾರಿಪ್ಪ?
ಕಲಾಪ್ರೇಮ ಬಂದು ಬಂದವರಲ್ಲಿ ಸವಿನಯ ಪ್ರಾರ್ಥನೆ.
ಹಾ ಹಾ
ಅದಕ್ಕೆ ಜ್ಞಾನಿಗಳೊಂದು ಮಾತು ಏನು ಹೇಳ್ಯಾರಂದ್ರ,
ಏನ್ ಹೇಳ್ಯಾರಿಪ್ಪ ಮಾತಾ?
ಕಡಿಗೀಲಿಲ್ಲದ ಬಂಡಿ ಹೊಡಿಗಿಡಿಯದೆ ಮಾಂಪುದೆ, ಕಡೆಗೀಲು ಬಂಡಿಗಾದಾರ.
ಆಂಪುದೈ ಹಾ ಹಾ
ಈ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿ ಗಡನವೇ ಕಡೆಗೀಲು ಕಾಣರಾಮನ ತಂದರ.
ಓ ಹೆಂಗಂದ್ರ ಏನ್ರಿಪ್ಪ ಮಾತಾ? ಕ್ವಾಯ್ ಅನ್ನೋದ ತೋಪ ಯಾಕೋ.
Hello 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 ಇರ್ಲಪ್ಪ, ಅಟ ಇರ್ಲಿ, ಹೌದಿಲ್ಲ?
hello ಹಾ ಹಾ ಬಂದ್ ಮಾಡ್ರಿ.
ಅದಕ್ಕೆ ಸರಜೋಡಿ ಕಲಾವಂತರು ವಿಷಯಗಳನ್ನ
ಏನ್ ಮಾಡಿ ಹೋದ್ರಿಪ್ಪ?
ಬಹಳ ಚಂದ ಮಾರ್ಮಿಕವಾಗಿ ಹೇಳಿ ಹೋದ್ರ ಅವ್ರು.
ಏನೇನತ್ತ?
ಹೌದಿಲ್ಲ?
ಹೌದು.
ನಾವೇನು ವಿಷಯಗಳನ್ನ ಮಾತಾಡಿದ್ದೀವಿ, ನೀವೇನು ಮಾತಾಡಕತ್ತೀರಿ, ಹೌದಿಲ್ಲ?
ಅನ್ನೋದು
ಪರಿಜ್ಞಾನವಿಟ್ಟು ಮಾತಾಡಬೇಕಾಕತ್ತಿ.
ಆಹಾ, ಜ್ಞಾನ ಇಡಬೇಕು, ಜ್ಞಾನ. ಹಾ,
ಒಂದು ಮಾತೇನು ಹೇಳಿದ್ರ, ಮನಸ್ಸಿಗೆ ಬಂದದ ಮಾತಾಡಕ್ ಹೋಗ್ಬೇಡ್ರಿ.
ಏನ್ರಿಪ್ಪ?
ಇದು ಶಾನ್ಯಾರ ಊರೈತಿ, ಪುರಾಣ ಪಂಡಿತರ ಊರೈತಿ.
ಐತಿ.
ಈ ನಗಿನಾಳ ಗ್ರಾಮ ಅಂದ್ರ ಹಗರತ್ತ ತಿಳ್ಕೋಬ್ಯಾಡ್ರಿ ಅಂತ ಹೇಳ್ರ ಅವ್ರು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ನಾವೇನು ಈ ಊರ ಹಗರತ್ತ ನಾವು ತಿಳ್ಕೊಂಡಿಲ್ಲ, ಆ ಬಾವು ನಿಮ್ಮೊಳಗ ಬಂದೈತಿ ಅದ.
ಆಹಾ, ನಿಮಗ ಬಂದೈತಿ ಅದ.
ಹೌದಿಲ್ಲ?
ಹೌದು.
ಇಲ್ಲಿ ಅಟ್ಟೆ ಮಾತಾಡ್ತೀವಿ ತಿಳ್ಕೊಬ್ಯಾಡ್ರಿ. ಇಡೀ ಹಳ್ಳಿಂದ ದಿಲ್ಲಿ ತಕ ಹೋಗತಕ್ಕಂತ YouTube Channel ಬಂದೈತಿ.
ಹಾ ಹಾ
ಚಾನಲ್ದಾಗ ಎಲ್ಲಾ ಮಾತು ಹೊಕ್ಕವು,
ಆಹಾ, ಗೊಳ್ಳ ಹೇಳ್ಬ್ಯಾಡ್ರಿ,
ಜರ ಎಚ್ಚರ್ಲೆ ಮಾತಾಡ್ರಿ ಅನ್ನುವಂತ ಮಾತ ಹೇಳಿ ಹೋಗಿ ಗಾಡ್ಯಾಗ ಮಕ್ಕೊಂದ್ರ ಅವ್ರು.
ಹೇಳಿ ಹೋಗ್ಯಾರ ಮಕ್ಕೊಂದಾರ.
ಹೌದಿಲ್ಲ?
ಹೌದು ಹೌದು.
ಈ ಮಾತು ಇನ್ನೊಬ್ಬರಿಗೆ ಹೇಳಬೇಕಾರ ಮೊದಲು ನೀವು ಎಚ್ಚರ್ಲೆ ಮಾತಾಡೋದು ನಿಮ್ಮಲ್ಲಿರ್ಬೇಕ.
ನಮಗ ಇರ್ಬೇಕಲ್ಲ.
ಹೌದಿಲ್ಲ?
ಹೌದು.
ನಾವು ಗೊಳ್ಳ ಮಾತಾಡಿದಿರು, ಸುಳ್ಳು ಮಾತಾಡಿದೀವು, ಹೌದಿಲ್ಲ?
ಹಾ ಹಾ ಹೌದು,
ಗೊತ್ತಿರ್ತಕ್ಕಂಥ ದೈವಕ್ಕೂ ಗೊತ್ತೈತಿ.
ಗೊತ್ತೈತಿ.
ನಾವೇನು ವಿಷಯಗಳನ್ನ ಮಾತಾಡಿದೀವಿ, ನೀವೇನು ವಿಷಯಗಳನ್ನ ಮಾತಾಡಕತ್ತೀರಿ ಅನ್ನೋದು ಮೊದಲ ನಿಮ್ಮ ತಲೆ ಒಳಗ ಬೇಕಾದ.
ಏನ್ ಬೇಕು? ಆಹಾ, ಪರಿಜ್ಞಾನ ಇರ್ಬೇಕು.
ಹೌದಿಲ್ಲ?
ಹೌದು ಹೌದು.
ವಿಷಯಗಳನ್ನ ತಂದಿಟ್ರು ನಾವೇನು ಹೇಳಿ ನೀವೇನು ಮಾತಾಡ್ರಿ, ಇಂಜೆಕ್ಷನ್ ಮಾಡಿದಾಗ ಹಾಲು ಬರ್ತಾವತ್ತ ನೀವು ಮಾತಾಡ್ರಿ.
ಏನತ್ತ? ಹಾ ಹಾ
ತ್ರಿಪುರವನ್ನ ಸಂಹಾರ ಮಾಡಾಕ ನಿಮ್ಮ ಅಪ್ಪ ಶಿವ ಹೋದಂತ ಸಂದರ್ಭದಾಗ
ನಮ್ಮವ್ವ ಇದ್ದಕ್ಕಿ
ನಮ್ಮವ್ವ ಏನ್ ಮಾಡ್ಯಾಳ ಅಂದ್ರ, ಮಣ್ಣಾಗ ಗಣಪತಿನ ತಯಾರು ಮಾಡ್ಲು.
ಆಗ
ಅವಾಗ ತಯಾರು ಮಾಡಿ ಆ ಕೂಸಿನ ಬಾಗಲಕಾಯ ಕುಣಿಸಿದ್ಲು.
ಅವಾಗ ಹಾಲು ಕುಡಿಸಿ ಬೆಳೆಸಿದಳು.
ಹೌದಿಲ್ಲ?
ಹೌದು
ಅವಾಗ ಶಿವ ಬಂದ ಅವನು ಒಳಗ ಬಿಡಲಕ್ಕಾಗಿ ಆ ಶಿವಗ ಗಣಪತಿಗೆ ವಿದ್ದಾಯ್ತು, ಅಲ್ಲಿ ಗಣಪತಿ ರುಂಡು ಹೋಯ್ತು ಅಂತ ನಾವು ಮಾತಾಡಿದ್ವಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ಅವ್ರು ಏನಂತಾರಂದ್ರ, ಗಣಪತಿ ಆ ಮಣ್ಣಾಗ ಗೊಂಬೆ ತಯಾರಟ್ಟ ಮಾಡ್ಯಾಳ, ಅದಕ್ಕೆ ಜೀವ ತುಂಬೋದಾಕಿಗೆ ಆಗಿಲ್ಲ ಅಂತ ಹೇಳ್ರ ಅವರು.
ಏನತ್ತ? ಹ್ಞೂ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕಿಗೆ ಜೀವ ತುಂಬೋದು ಆಗಿಲ್ಲ, ನಮ್ಮ ಅಪ್ಪನ ಜೀವ ತುಂಬ್ಯಾನೋ ಅನ್ನುವಂತ ಮಾತು ಹೇಳ್ರಿ.
ಹಾ ಹಾ
ಮತ್ತ ನಿಮ್ಮ ಅಪ್ಪನ ಅದಕ್ಕೆ ಜೀವ ತುಂಬಿದ್ರ ಗಣಪತಿಗೆ ನಿಮ್ಮ ಅಪ್ಪ ಅಪ್ಪಕ್ಕನೋ ಏನಕ್ಕನವ?
ಹಾ ಹಾ ಹೌದು.
ಹೌದಿಲ್ಲ? ಮತ್ತ ನೀವ ಜೀವ ತುಂಬಿ ತಯಾರು ಮಾಡಿ ನೀವ ಯಾಕೆ ರುಂಡ ತೆಗದ್ರಿ?
ಹಾ ಹಾ ನೀವ ಯಾಕೆ ಹೊಡೆದ್ರಿ?
ನನ್ನ ಮಗ ತಿಳ್ಕೊಬೇಕತ್ಲ ನೀವು.
ಹೌದಿಲ್ಲ?
ಹೌದು.
ಅಲ್ಲಿ ಇವ ಮಗ ಅನ್ನೋದು ಅಪ್ಪ ಗೊತ್ತಿಲ್ಲ, ಇವ ಅಪ್ಪ ಅನ್ನೋದು ಆ ಮಗಗ್ ಗೊತ್ತಿಲ್ಲ.
ಅಪ್ಪ ಅನ್ನೋದು ಮಗಗ್ ಗೊತ್ತಿಲ್ಲ, ಇಲ್ಲ ಇಲ್ಲ.
ಅವು ಅವು ಹುಟ್ಟಿದ ಮಗ ಅದಾನ.
ಹಾ ಹಾ.
ಹೌದಿಲ್ಲ?
ಹೌದು.
ಬಾಗಲ ಕಾಯಕ ಅವು ಕುಣಿಸಿದ್ಲು, ಒಳಗೆ ಯಾರನ್ನೂ ಬಿಡಬೇಡ ಅವು ಆಜ್ಞೆ ಮಾಡಿದ್ಲು.
ಹಾ ಹಾ.
ಅವಾಗ ನಿಮ್ಮ ಅಪ್ಪ ಒಳಗ ಹೋಗಾಕ ಬಂದ, ನಮ್ಮವ್ವ ಒಳಗ ಯಾರನ್ನೂ ಬಿಡಬೇಡ ಅಂತ ಆಜ್ಞೆ ಮಾಡ್ಯಾಳ, ಒಳಗ ನಿನ್ನ ಬಿಡಂಗಿಲ್ಲ ಅಂದಾಗ ಗಣಪತಿ ಜೊತೆ ಜಗಳ ಹತ್ತೈತಿ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಮತ್ತ ಅವ ಜೀವ ತುಂಬಿ ತಯಾರು ಮಾಡಿದ್ದಂದ್ರ
ಅವ್ಯಾಕೆ ಹೊಡಿತಿದ್ದ?
ಅವ ಯಾಕೆ ಹೊಡಿತಿದ್ದ?
ಹಾ ಹಾ, ಸೀದಾ ಒಳಗೆ ಹೊಕ್ಕಿದ್ದವ.
ಹೌದಿಲ್ಲ?
ಹೌದು.
ಒಟ್ಟ ನೋಡ ಹದಿನೆಂಟು ಪುರಾಣದಾಗ ನಿಮ್ಮ ಅಪ್ಪ ಒಟ್ಟ ಅವಂಗ ಜೀವನ ತುಂಬಿಲ್ಲ, ಸಾಕ್ಷಾತ್ ನಮ್ಮವ್ ಪಾರ್ವತಿನ ಅವಂಗ ಜೀವ ತುಂಬ್ಯಾಳ.
ಹೌದು.
ಹೌದಿಲ್ಲ?
ಹಾ ಹಾ.
ಹೆಂಗ ಸ್ಕಂದ ಪುರಾಣದಾಗ ಹಿಂಗ ವಿಷಯ ಬರೆದಿಟ್ಟಾರ.
ಹೌದಾ?
ಹೌದಿಲ್ಲ?
ಹಾ ಹಾ.
ನೀವು ಮಾತಾಡಿರ್ತಕ್ಕಂಥ ಮಾತು ಜೀವ ನಮ್ಮ ಅಪ್ಪ ತುಂಬ್ಯಾನಂದ್ರೆ ಒಟ್ಟ ನಿಮ್ಮ ಅಪ್ಪ ಜೀವನ ತುಂಬಿಲ್ಲ, ನಮ್ಮ ಅವ್ವ ಜೀವ ತುಂಬ್ಯಾಳ ಅನ್ನುವಂಗ ಹದಿನೆಂಟು ಪುರಾಣದಾಗ ನೀವು ಮಾತಾಡಿದ ಮಾತು ಮುರಿದು ಮಾತಾಡಕತ್ತೀವಿ.
ಹಾ ಹಾ. ಹಾ ಹಾ, ಬರ್ದಿಟ್ಟಾರ. ಹೌದು. ಹಾ ಹಾ.
ಹೌದಿಲ್ಲ? ಇನ್ನು ಮುಂದೆ ಏನು ಕೇಳ್ಯಾರೋ ಬಹಳ ಚಂದ ವಿಷಯಗಳನ್ನ ಕೇಳಿ ಹೋದ್ರ ಅವ್ರು.
ಏನ್ರಿಪ್ಪ? ಹಾ ಹಾ, ಏನತ್ತ? ಹಾ ಹಾ.
ಹೌದಿಲ್ಲ? ಏನು ಕೇಳ್ಯಾರಂದ್ರ, ಇವತ್ತು ನೋಡ ಗಂಡ ದೇವರ ಅನ್ನುವಂತ ಮಾತು ಮಾತಾಡಿದ್ರಿ.
ಏನ್ರಿಪ್ಪ? ಹಾ ಹಾ.
ನಾವೇ ನಿಮಗ ಹಂಗ ಹಿಂಗ ಅಂದಿಲ್ಲ, ನೀವು ದೇವ್ರ ತಿರ್ಲೋ, ನೀವು ದೇವ್ರ ನಿಮ್ಮ ಕಾಲ್ ನಾವು ಬೀಳ್ತೀವಿ, ಮತ್ತ ನೀವು ದೇವ್ರ ಇದ್ದಾರ ನಮ್ಮ ಕಾಲು ಯಾಕೆ ಬೀಳ್ತೀರಿ ಅಂತ ಕೇಳಿ ಹೋಗಿವಿ.
ಹಾ ಹಾ. ಹಾ ಹಾ, ಇದಕ್ಕೇನತ್ತಾರು?
ಹೌದಿಲ್ಲ?
ಹಾ ಹಾ.
ಏ ಗಂಡ ಅಂದ್ರ ದೇವ್ರಂತ ಹೇಳ್ರಿ, ಮತ್ತ ದೇವ್ರ ಅಂದ ಮ್ಯಾಗತ್ತ ನಿಮ್ಮ ಕಾಲ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ನಿಮ್ಮನ್ನ ದೇವ್ರ ತಿಳ್ಕೊಂಡು ನಿಮ್ಮ ಕಾಲಿಗೆ ಬಿದ್ದಾಳು, ಮತ್ತ ನೀವು ಹೆಂಡತಿ ಕಾಲ ಎದರ ಸಂಬಂಧ ಬಿದ್ದಿರಿ ಅಂತ ನಿಮ್ಮನ್ನ ಕೇಳೀವಿ.
ಹೇಳ್ಯಾರಿ. ಹೌದು. ಹೌದು ಹೌದು.
ಅದಕ್ಕೆ ಹೊಡಮಾಳ್ ನಮ್ಮನ್ನ ಏನು ಕೇಳ್ತಾರಂದ್ರ, ಆ ಅಕ್ಕನ ಕಾಲ ತಮ್ಮ ಬೀಳ್ತಾನೋ, ಆ ಹೌದಿಲ್ಲ?
ಏನತ್ತಾರು? ಹಾ ಹಾ. ಹೌದು.
ಗುರು ಹಿರಿಯರ ಕಾಲ ಬೀಳ್ತೀವಿ, ದೇವರ ಕಾಲ ಬೀಳ್ತೀವಿ, ಹೆಂಡತಿ ಗಂಡನ ಕಾಲು ಬೀಳ್ತಾಳೋ, ಮತ್ತ ನಿಮ್ಮ ಕಾಲ ಪಾರ್ವತಿ ಕಾಲ ಪರಮಾತ್ಮ ಬೀಳ್ಬೇಕಾರ ಏನ ಅವೇನ ದೇವರತ್ತ ತಿಳ್ಕೊಂಡು ಬಿದ್ದು, ಏನು ಗುರು ಅಂತ ತಿಳ್ಕೊಂಡು ಬಿದ್ದು ಅಂತ ನಮ್ಮನ್ನ ಕೇಳ್ತಾರ ಅವ್ರು.
ಹಾ ಹೌದು. ಹಾ ಹಾ. ಹಾ ಹಾ. ಹಾ ಹಾ. ಹೌದು ಹೌದು.
ಕಾಲು ಬಿದ್ದಾರ ನೀವು ಏನ್ ನಾವು?
ಹಾ ಹಾ, ನೀವಲ್ಲ.
ಹೌದಿಲ್ಲ?
ಹೌದು.
ನಾವು ಗಂಡನ ಕಾಲು ಬೀಳ್ಬೇಕಾರ ನಿಮ್ಮನ್ನ ದೇವರ ತಿಳ್ಕೊಂಡು ನಾವು ಕಾಲು ಬಿದ್ದೀವಿ, ಮತ್ತ ನೀವು ನಮ್ಮ ಕಾಲು ಬೀಳ್ಬೇಕಾರ ಏನು ದೇವರತ್ತ ತಿಳ್ಕೊಂಡು ಕಾಲು ಬಿದ್ರು?
ಬಿದ್ದೀವಿ. ಏನು ಹ್ಯಾಂಡ್ರ ತಿಳ್ಕೊಂಡ್ ಬಿದ್ರು?
ಹೌದಿಲ್ಲ?
ಹೌದು.
ಏನು ಗುರು ಅಂತ ಆಕಿ ಕಾಲು ಬಿದ್ರು, ಎದರ ಸಂಬಂಧ ಕಾಲು ಬಿದ್ದಾರೆ?
ಹಾ ಹಾ. ಹಾ, ನಿಮಗೇನು ಕೊಳೆ ಮ್ಯಾಗಿತ್ತ?
ಹೌದಿಲ್ಲ?
ಹೌದು.
ಮತ್ ನೀವು ದೇವರಿದ್ದಾರ ನೀವ್ ಯಾಕೆ ಕಾಲು ಬಿದ್ರಿ ಅಂತ ನಿಮ್ಮನ್ನ ಕೇಳಿವಿ.
ಹಾ ಹಾ.
ನಿಮಗ ನೀಗಿತ್ತು ಹೇಳ್ರಿ.
ಇರ್ಲಿಕ್ಕರ.
ಹೌದಿಲ್ಲ?
ಹಾ ಹಾ.
ಇರ್ಲಿಕ್ಕಂದ್ರ ಮುಂದಿನ ಪಳ್ಯಕ್ ನಮಗ ನೀಗಂಗಿಲ್ಲ.
ಹಾ ಹಾ.
ಇದರ ಸಂಬಂಧನ ಕಾಲು ಬಿದ್ದಾನು ಅನ್ನುವಂಗ ನಿಮಗ್ ನೀಗಿತ್ತು ಹೇಳ್ರಿ.
ಇರ್ಲಿಕ್ಕರ.
ನೀಗಲಿಲ್ಲ ಅಂದ್ರ ಹೊಡಮಾಳೆ ನಮ್ಮನ್ನ ಕೇಳ್ರಿ ಮುಂದಿನ ಪಾಳ್ಯಕ್ಕ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಪಾರ್ವತಿ ಕಾಲ ಪರಮಾತ್ಮ ಎದ್ರ ಸಂಬಂಧ ಬಿದ್ದಾನೋ, ಏನು ದೇವರ ತಿಳ್ಕೊಂಡು ಬಿದ್ದಾನೋ, ಏನು ಗುರು ಅಂತ ತಿಳ್ಕೊಂಡು ಬಿದ್ದಾನೋ?
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ನಿಮಗ್ ನೀತು ಇಂತಾದ್ರ ಸಂಬಂಧನ ನಮ್ಮ ಅಪ್ಪ ನಿಮ್ಮ ಅವನ ಕಾಲಿಗೆ ಬಿದ್ದಾನ ಅನ್ನುವಂಗಿತ್ತಂದ್ರ ಹೇಳ್ರಿ.
ಹೇಳ್ರಿ.
ಇರ್ಲಿಕ್ಕಂದ್ರ ನಮಗ್ ನೀಗಂಗಿಲ್ಲ, ಮುಂದಿನ ಪಾಳ್ಯಕ್ಕ ನೀವ ಹೇಳ್ರನ್ರಿ, ಮುಂದಿನ ಪಾಳ್ಯಕ್ಕ ಹೇಳಲಿಲ್ಲ ಅಂದ್ರೆ ಕೇಳ.
ಹೌದು. ಹಾ ಹಾ.
ಹೌದಿಲ್ಲ? ಇದ ಹಿಂಗ ಮಾತಿಗೆ ಮಾತು ಮುರಿದು ಮಾತಾಡೋದು.
ಹೌದು ಹೌದು.
ಸುಮ್ಮನೆ ತಿಂಡಿದ್ರ ಹೇಳ್ರಿ.
ಹಾ ಹಾ. ತಂಡಿ ಐತ್ರಿ ಮಕ್ಕೋರಿ.
ಹೌದಿಲ್ಲ?
ಹೌದು.
ತಿಂಡಿ ಹತ್ತ ಬಂದವರು ಹೆಂಡಿ ಹಾಕಿ ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರ.
ಹೌದಿಲ್ಲ?
ಹೌದು.
ನೋಡ, ಮಾತುಗಳ ಬಹಳ ಸೂಕ್ಷ್ಮ ಮಾತಾಡಕತ್ತೀವಿ, ಸೂಕ್ಷ್ಮ ರೀತಿಯಲ್ಲೇನೆ ಮಾತಾಡೋದು ಕಲೀರಿ.
ಹಾ ಹಾ.
ಇಲ್ಲಿ ತಿಂಡಿ ಪಂಡಿ ಅಂದ್ರಂದ ತಿಂಡಿ ಹತ್ತು ಬಂದವ್ರನ್ನ ಹೆಂಡಿ ಹಾಕ್ಸತಕ್ಕ ಬಿಡುವಂತ ಹೆಣ್ಣಲ್ಲ ನಾವು.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಇನ್ನು ಮುಂದೆ ಏನು ವಿಷಯಗಳನ್ನ ಮಾತಾಡಿದ್ವಿ ಅಂದ್ರ, ನಿಮ್ಮ ಅಪ್ಪನಿಂದ ಜಗತ್ ತಯಾರಾಯ್ತಂದ್ರೆ, ನಿಮ್ಮ ಅಪ್ಪನಿಂದ ಜಗತ್ ತಯಾರಾಗಿದ್ದೆಲ್ಲ ಐಕ್ಯ ಮತ ಹೊಂದೈತಿ ಅಂತ ನಿಮಗೆ ಹೇಳಿವಿ.
ಏನ್ರಿಪ್ಪ? ಹಾ ಹಾ. ಹೇಳಿವು.
ಹೌದಿಲ್ಲ?
ಹೌದು.
ಹೆಂಗ ನಮ್ಮ ಅವ್ವನಿಂದ ಇದು ಜಗತ್ ತಯಾರಾಗೈತಿ, ಒಟ್ಟ ನಿಮ್ಮ ಅವನಿಂದ ತಯಾರಾದ ಜಗತ್ತೆಲ್ಲ ಐಕ್ಯ ಮತ ಹೊಂದೈತಿ ಅನ್ನುವಂಗ ಮುರಿದು ಮಾತಾಡೋ ತಾಕತ್ತು ನಿಮ್ಮಲ್ಲಿತ್ತಂದ್ರ ಮಾತಾಡತ್ ಹೇಳಿಗಿದ್ದೀವಿ.
ಆಗೇತಿ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಸರ್ಜೋಡಿ ಕಲಾವಂತರ ಆ ವಿಷಯ ಕಡೆನ ಬಂದಿಲ್ಲ ಅವರು.
ಬಂದಿಲ್ಲ, ಅವ್ರು ದೂರ ಉಳದಾರ.
ಹೌದಿಲ್ಲ?
ಹೌದು ಹೌದು.
ದೂರ ಉಳಿಯಬೇಕಾಕತ್ತಿ.
ಹಾ ಹಾ.
ಹೌದಿಲ್ಲ?
ಹೌದು.
ವಿಷಯ ಇತ್ತಂದ್ರ ಮಾತಾಡಕ್ ಬರ್ತತಿ, ಮತ್ತೆ ಇರ್ಲಿಲ್ಲ ಅಂದ್ರೆ ಏನ್ ಮಾತಾಡಕ್ ಬರಂಗಿಲ್ಲ.
ಹಾ ಹಾ. ಅಲ್ಲೆಲ್ಲಿ ಮಾತಾಡಕ್ ಬರ್ತೈತಿ.
ಹೌದಿಲ್ಲ?
ಹೌದು.
ಅದಕ್ಕೆ ನೋಡೋಣ ಕಲಾವಂತರು ಶಾಣ್ಯರದಾರು.
ಅದಾರು.
ಇನ್ನು ಮುಂದೆ ಏನು ವಿಷಯ ತಂದಾರಂದ್ರ, ಪಂಚ ಪಾಂಡವರ ತಾಯಿ ಯಾರು?
ಏನ್ರಿಪ್ಪ? ತಾಯಿ ಕುಂತಾದೇವಿ.
ಕುಂತಾದೇವಿ.
ಹೌದು.
ಹೌದಿಲ್ಲ?
ಹಾ ಹಾ.
ಕುಂತಾದೇವಿ ಮಕ್ಕಳನ್ನ ಹಡದಲು, ಆ ಮಕ್ಕಳು ಹೆಂಗ ಜೋಪಾನ ಅದು?
ಹಾ ಹಾ.
ಹೌದಿಲ್ಲ?
ಹೌದು.
ಅವು ಆ ಕುಂತಿ ಹಡಿಬೇಕಾರ ಆಕಿಗೇನು ಬಲಕ್ ಉಲಿಕ್ತೋ ಏನು ಎಡಕ್ ಉಲಿಕ್ತೋ ಅಂತ ಕೇಳ್ತಾರ ಅವರು.
ಹಾ ಹಾ. ಏನು ಎಡಕ್ ಕುಲಿಕ್ತು? ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಒಂದೊಂದು ಮಕ್ಕಳ ಹುಟ್ಟಬೇಕಾರ ಹೆಣ್ಣ ಗಂಡ ಜೋಡ ಮಾಡಿ ಸಂಪರ್ಕ ಮಾಡಿ ಭೋಗ ಮಾಡಿ ಪಿಂಡ ಹುಟ್ಟಿದಾಗ, ಹೌದಿಲ್ಲ?
ಹಾ ಹಾ. ಹಾ ಹಾ. ಹೌದು.
ತಾಯಿ ಹೊಟ್ಟೆಯೊಳಗ ನೋಡು, ಒಂದರಿಂದ ಒಂಬತ್ತು ತಿಂಗಳ ತಕ ಕೂಸ ತಾಯಿ ಹೊಟ್ಟೆಯೊಳಗ ಬೆಳೆಯುವಂತ ಸಂದರ್ಭದಾಗ, ಹೌದಿಲ್ಲ?
ಹಾ ಹಾ. ಏನಾತು? ಹೌದು.
ತಾಯಿ ಹೊಟ್ಟೆಯೊಳಗ ಕೂಸುಗಳ ಉಲುಕ್ತಾವ.
ಉಳುಕ್ತಾವು.
ಹೌದಿಲ್ಲ?
ಹೌದು.
ಮತ್ತೆ ಇವು ಮಂತ್ರದಿಂದ ಹುಟ್ಟಿದ ಕೂಸುಗಳು ಹೊಟ್ಟೆಯಾಗ ಉಳ್ಕಂಗಿಲ್ಲ ಇವು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಕುಂತಿದೇವಿ ನೋಡು, ಮುಂದ ಸಣ್ಣಾಗಿದ್ದಾಗ ಏನು ಮಾಡಿದ್ರಂದ್ರ ದುರ್ವಾಸ ಮುನಿಗಳ ಸೇವಾ ಮಾಡ್ತಿದ್ದಳ.
ಏನ್ರಿಪ್ಪ? ಹೌದು.
ಹೌದಿಲ್ಲ?
ಹಾ ಹಾ.
ದುರ್ವಾಸ ಮುನಿಗಳ ಸೇವಾ ಮಾಡ್ರು, ಆಕಿ ಸೇವಾ ಆಕಿ ಭಕ್ತಿಗೆ ಒಲದ ಕೆಲವೊಂದು ಮಂತ್ರಗಳನ್ನ ದುರ್ವಾಸ ಮುನಿಗಳು ಕುಂತಿದೇವಿಗೆ ಉಪದೇಶವನ್ನ ಮಾಡಿದರ.
ಹಾ ಹಾ. ಏನ್ ಮಾಡ್ರು? ಮಾಡ್ಯಾರ.
ಹೌದಿಲ್ಲ?
ಹೌದು.
ಕುಂತಿದೇವಿಗೆ ಉಪದೇಶ ಮಾಡಿದಾಗ ಕುಂತಿದೇವಿ ಏನ್ ಮಾಡಿದ್ರ, ಗಂಗಾ ನದಿ ದಂಡಿ ಮ್ಯಾಲ ಕುತ್ತ ಗುರು ಆ ಕೊಟ್ಟಿರ್ತಕ್ಕಂಥ ಮಂತ್ರವನ್ನ ಪಠನ ಮಾಡಿದಾಗ, ಹೌದಿಲ್ಲ?
ಏನ್ರಿಪ್ಪ? ಹಾ ಹಾ. ಹಾ ಹಾ. ಹೌದು.
ಕುಂತಿದೇವಿ ಕಿವಿ ಒಳಗೆ ಯಾರು ಹುಟ್ಟರು? ಕರ್ಣ ಹುಟ್ಟಿ ಬಂದಾನ.
ಹುಟ್ಟಿ ಬಂದಾನು.
ಹೌದಿಲ್ಲ?
ಹೌದು ಹೌದು.
ಮುಂದೆ ನೋಡ, ಪಾಂಡುರಾಜನ ಲಗ್ನ ಮಾಡ್ಕೊಂಡ ಮ್ಯಾಗೊತ್ತ.
ಹಾ ಹಾ.
ಹೌದಿಲ್ಲ?
ಹೌದು.
ಆ ಐದು ಮಂದಿ ಧರ್ಮ, ಅರ್ಜುನ, ಭೀಮ, ನಕುಲ, ಸಹದೇವ ಅನ್ನತಕ್ಕಂಥವ್ರು ಆ ಐದು ಮಂದಿ ಮಕ್ಕಳನ್ನ ಆ, ಮುಂದೆ ಹುಟ್ಟಿಸ್ತಾಳ.
ಹಾ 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 ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಇವ್ರೇನು ಹೊಟ್ಟೆ ಕೂಸ ಹಂಗ ಹಿಂಗ ಉಲಿಕಿ ಇವ್ರ ಹಿಂಗ ಹಡದಿಲ್ಲ.
ಹಾ ಹಾ.
ಇವರೆಲ್ಲ ಐದು ಮಂದಿ ಮಕ್ಕಳು ಹುಟ್ಟಬೇಕಾರ ಮಂತ್ರ ಶಕ್ತಿದಿಂದ ಹುಟ್ಟ್ಯಾರ.
ಹುಟ್ಟ್ಯಾರ.
ನೀವ ಹೇಳಿರ್ತಕ್ಕಂಥ ಮಾತೈತಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಇವು ಮಂತ್ರದಿಂದ ಹುಟ್ಟಿದ ಕೂಸುಗಳು ಹೊಟ್ಟೆ ಉಲಿಕಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದು.
ಮಂತ್ರ ಶಕ್ತಿದಿಂದ ಐದು ಮಂದಿ ಮಕ್ಕಳನ್ನ ಮೌತ್ ತಯಾರು ಮಾಡ್ಯಾಳ.
ಮಾಡ್ಯಾಳ.
ಇಲ್ಲಿ ನಿಮ್ಮನೊಂದು ಮಾತು ಕೇಳ್ತಾನ.
ಏನತ್ತ?
ಹೌದಿಲ್ಲ?
ಹೌದು.
ಯಾಕಂದ್ರ ಜಿಂಕಿ ಶ್ರಾಪ ಇತ್ತು.
ಹಾ ಹಾ.
ಆ, ಗಂಡ ಹೆಂಡತಿ ಕೂಡಿ ನೀವು ಸಂಸಾರ ಮಾಡ್ರ ಅವಂಗ ಮರಣ ಆಗಲಿ ಅಂತ ಪಾಂಡುರಾಜಾಗ ಶ್ರಾಪ ಕೊಟ್ಟಾರ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಪಾಂಡುರಾಜಾಗ ಶ್ರಾಪ ಇತ್ತ.
ಹಾ ಹಾ.
ಹೌದಿಲ್ಲ?
ಹೌದು.
ಹೆಂಡತಿ ಜೊತೆ ನಾವು ಮಣ್ಕೊಂಡ್ರ ನಾವು ಸಾಯ್ತಾನ.
ಸಾಯ್ತಾನ.
ಹೌದಿಲ್ಲ?
ಹೌದು.
ಮತ್ ಪಾಂಡುರಾಜಾಗ ಶ್ರಾಪ ಗೊತ್ತಿದ್ದು ಮತ್ತ ಕುಂತಿನ ಯಾಕೆ ಲಗ್ನ ಮಾಡ್ಕೊಂಡ್ರಿ?
ಹಾ ಹಾ. ಎದಕ್ ಮಾಡ್ಕೊಂಡ್ರಿ?
ಹೌದಿಲ್ಲ?
ಹೌದು ಹೌದು.
ಹೆಂಡತಿ ಜೊತೆ ನಾ ಮಾಡ್ಕೊಂಡ್ರ ನಾ ಸಾಯ್ತೀನಿ ಅನ್ನೋದು ಅವಂಗ ಶ್ರಾಪ ಆಗಿದ್ದು ಗೊತ್ತಿತ್ತು.
ಹಾ ಹಾ.
ಮತ್ ಗೊತ್ತಿದ್ದು ಆಕಿನ ಯಾಕೆ ಲಗ್ನ ಮಾಡ್ಕೋಬೇಕು?
ಹೌದು.
ಹೌದಿಲ್ಲ?
ಹಾ ಹಾ.
ಜಗತ್ತಿನೊಳಗ ಎಲ್ಲಾರು ಮದ್ವಿ ಯಾಕೆ ಮಾಡ್ಕೊಂಡಾರಂದ್ರ ಗಂಡ ಹೆಂಡತಿ ಕೂಡಿ ಸಂಸಾರ ಮಾಡ್ಬೇಕ, ಮಕ್ಕಳ ಹಡಿಬೇಕ, ನಮ್ಮ ಮನೆತನದ ಬಳ್ಳಿ ಹಬ್ಬಬೇಕಂತ ತಿಳ್ಕೊಂಡ ಎಲ್ಲಾರು ಜಗತ್ತಿನೊಳಗ ಮದ್ವಿ ಮಾಡ್ಕೊಂಡಾರ.
ಯಾಕ್ರಿಪ್ಪ? ಹೌದು. ಮದ್ವಿ ಮಾಡ್ಕೊಂಡಾರ.
ಹೌದಿಲ್ಲ?
ಹೌದು.
ಸಂಸಾರ ಮಾಡ್ಕೊಂಡ ಸಂಸಾರ ಮಾಡ್ಬೇಕಂತ ತಿಳ್ಕೊಂಡ ಆ ಮದ್ವಿ ಮಾಡ್ಕೊಂಡು ಸಂಸಾರ ಮಾಡಿ ಮಕ್ಕಳ ಹಡಿಬೇಕಂತ ಎಲ್ಲಾರು ಸಂಸಾರ ಮಾಡ್ಯಾರ.
ಹಾ ಹಾ. ಹಾ ಹಾ.
ಹೌದಿಲ್ಲ?
ಹೌದು.
ಮತ್ ನೀವು ಮಕ್ಕಳ ಹಡಿದ ತಾಕತ್ತ ನಿಮ್ಮಲ್ಲಿ ಇರ್ಲಿಲ್ಲ ಅಂದ್ರ ಆ ಹೆಣ್ಮಗಳ ಮದ್ವಿ ಯಾಕೆ ಮಾಡ್ಕೊಂಡ್ರಿ?
ಎದಕ್ ಮಾಡ್ಕೊಂಡ್ರಿ?
ಹೌದಿಲ್ಲ?
ಹೌದು.
ಕುಂತಿ ದೇವಿನ ಮದ್ವಿ ಮಾಡ್ಕೊಂಡು ತನ್ನ ಮನ್ಯಾಗ ಬಿಟ್ರೆ ಆ ಪಾಂಡುರಾಜ ಒಂದು ದಿವಸ ಕುಂತಿ ಜೊತೆ ಸಂಸಾರ ಮಾಡ್ಲಿಲ್ಲ.
ಹಾ ಹಾ. ಇಲ್ಲ.
ಒಂದು ದಿವಸ ಹೆಂಡತಿ ಜೊತೆ ಮಣ್ಕೊಂಡು ಬಾಳೆ ಮಾಡ್ಲಿಲ್ಲ.
ಹಾ ಹಾ.
ಮತ್ ಬಾಳೆನ ಮಾಡ್ಲಿಲ್ಲ ಅಂದ್ರ ಮಕ್ಳು ಹೆಂಗ್ ಹುಡ್ತಾವು?
ಹೆಂಗ್ ಹುಟ್ಟು? ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಬಾಳೆ ಮಾಡೋ ತಾಕತ್ತ ನಿಮ್ಮಲ್ಲಿ ಇರ್ಲಿಲ್ಲ ಅಂದ್ರ ಮದುವೆ ಮಾಡ್ಕೊಳ್ಳೋದು ಬಿಡಬೇಕಾಗಿತ್ತು.
ಮದುವೆ ಯಾಕ ನಿಮಗ?
ಹೌದಿಲ್ಲ?
ಹೌದು.
ಅವಾಗ ಇಂಥ ದೊಡ್ಡ ರಾಜ್ಯ ವೈಭೋಗ ಐತಿ.
ಹಾ ಹಾ.
ಈ ರಾಜ ಮನೆತನಕ್ಕ ಮುಂದೆ ಬಳ್ಳಿ ಹಬ್ಬ ಹಂಗಿಲ್ಲ ತಿಳ್ಕೊಂಡ ನೀ ಹೆಂಗಾರ ಮಾಡಿ ಮಕ್ಕಳ ಹಡಿಯತ್ತ ಪಾಂಡು ರಾಜ ಕುಂತಿದೇವಿ ಹೇಳ್ಯಾನ.
ಹೌದು. ಹೌದು.
ಹೌದಿಲ್ಲ?
ಹಾ ಹಾ.
ಅವಾಗ ನಮ್ಮವ್ ಏನ್ ಮಾಡ್ಯಾಳ ಅಂದ್ರ ಒಂದೊಂದು ಮಂತ್ರದಿಂದ ಆ ಒಬ್ಬೊಬ್ಬರನ್ನ ಜನ್ಮ ಕೊಟ್ಟಾಳ.
ಹಾ ಹಾ. ಹಾ ಹಾ. ಹುಟ್ಟಿಸಿ ಬಿಟ್ಟಾಳ.
ಹೌದಿಲ್ಲ?
ಹೌದು.
ಆ ಐದು ಮಂದಿ ಹುಟ್ಟಬೇಕಾರ ಐದು ಮಂದಿ ಮಂತ್ರದಿಂದ ಹುಟ್ಟ್ಯಾರ.
ಹುಟ್ಟ್ಯಾರ.
ಹೌದಿಲ್ಲ?
ಹೌದು.
ಪಂಚ ಪಾಂಡವರೋಡ ಧರ್ಮ ಅರ್ಜುನ ಭೀಮ ನಕುಲ ಸಹದೇವ ಅಂತಕ್ಕಂಥವ್ರು.
ಹಾ ಹಾ.
ಇವ್ರ ಐದು ಮಂದಿ ಯಾರ ಮಕ್ಕಳು ಅಂತ ಕೇಳಿದ್ರ ಕುಂತಿದೇವಿ ಮಕ್ಕಳು ಇವ್ರು.
ಹೌದು.
ಇವ್ರ ಐದು ಮಂದಿ ತಾಯಿ ಹುಟ್ಟಿದ ಮಕ್ಕಳದಾರ.
ಹಾ ಹಾ.
ಮತ್ತ ನೀ ಗಂಡ ಬೆಳಸಾಕ್ ಬಂದಿ ಅಪ್ಪ ಹೆಚ್ಚತ್ತು ವಾದ ಮಾಡಾಕತ್ತಿ.
ಹಾ ಹಾ.
ನಿಮಗ ಅಪ್ಪ ಹುಟ್ಟಿದ ಮಕ್ಕಳು ಯಾರ್ಯಾರದಾರ ಮುಂದಿನ ಫಲ ಕೇಳ ನನಗ.
ಹೌದು.
ಹೌದಿಲ್ಲ?
ಬರಬರ ಐತ್ಲೆ.
ಯಾಕಂದ್ರ ವಿಚಾರ ಮಾಡುವಂತ ಮಾತೈತಿ.
ಐತಿ.
ಹೌದಿಲ್ಲ?
ಹೌದು.
ಇನ್ನು ಮಂತ್ರ ಸಿದ್ಧಿದಿಂದ ನಮ್ಮ ಅವುಗಳು ಎಷ್ಟೋ ಮಂದಿ ಮಕ್ಕಳ ಹಡ್ದಾರ.
ಹಳದಾರ.
ತನ್ನ ಶರೀರದ ಅವಯವಗಳದಿಂದ ಎಷ್ಟೋ ಮಂದಿ ಮಕ್ಕಳನ್ನ ಹಡ್ದಾರ.
ಹೌದು.
ಪ್ರಕೃತ ದೇವಿ ಕಲೆದಿಂದ ಎಂಬತ್ತಾರು ಮಂದಿ ಹೆಣ್ಮಕ್ಳು ಹುಟ್ಟ್ಯಾರ.
ಹುಟ್ಟ್ಯಾರ.
ಹೌದಿಲ್ಲ?
ಹೌದು.
ಉಮಾದೇವಿ ಶರೀರದಿಂದ ಸ ಮಕ್ಕಳು ಹುಟ್ಟ್ಯಾವ.
ಹುಟ್ಟ್ಯಾರ.
ಹೌದಿಲ್ಲ?
ಹೌದು.
ಯಾಕಂದ್ರ ಮಕ್ಕಳನ್ನು ಹುಟ್ಟಿಸ್ಬೇಕಂತ ಇಚ್ಛಾ ಮಾಡಿದ್ರ ಬರೀ ಇಚ್ಛಾದಿಂದ ಮಕ್ಕಳು ಹುಟ್ಟ್ಯಾವ.
ಹಾ ಹಾ. ಹಾ ಹಾ, ಚಿಂತೆ ಮಾಡ್ರ ಮಕ್ಳು ಹುಟ್ಟ್ಯಾವ.
ಹೌದಿಲ್ಲ?
ಹೌದು.
ಈ ಪ್ರಕಾರ ನಮ್ಮವು ಜಗತ್ತಿನೊಳಗ ತಯಾರು ಮಾಡಿರ್ತಕ್ಕಂಥ ಮಾತೈತಿ.
ಐತಿ.
ಒಟ್ಟ ನಿಮ್ಮವು ಮಾಡಿರ್ತಕ್ಕಂಥ ಸೃಷ್ಟಿ ಎಲ್ಲ ಸುಳ್ಳ.
ಸುಳ್ಳ.
ಆತ ಆಕಿ ಮಾಡಿರ್ತಕ್ಕಂಥ ಸೃಷ್ಟಿ ಏನೈತಿ ಅದೆಲ್ಲ ಐಕ್ಯ ಮತ ಹೊಂದೈತಿ ಅನ್ನುವಂಗ ಏರ ನಿನಗೆ ಇತ್ತಂದ್ರ, ಮುರಿದು ಮಾತಾಡೋ ತಾಕತ್ತಿತ್ತಂದ್ರ ಮುಂದಿನ ಪಾಳ್ಯಕ್ಕ ಮಾತಾಡ್ರಿ.
ಹಾ ಹಾ. ಇತ್ತಂದ್ರ ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಸುಮ್ಮನೆ ನಮ್ದ ಬಲ ನಮ್ದ ಬಲ ಅಂತ ಏನಾರ ಒಂದು ಹೇಳಕ್ ಹೋಗ್ಬೇಡ್ರಿ.
ಹಾ ಹಾ.
ಹೌದಿಲ್ಲ?
ಹೌದು.
ಇನ್ ಏನ್ ಹೇಳಿದ್ರ ಎಟ್ ಇದ್ರು
ಹಾ ಹಾ, ನೀ ನನ್ನ ತೆಳಗ.
ನೀನು ನನ್ನ ತೆಳಗ ಅಂತಾರ ಅವ್ರು.
ಹೌದು.
ಹೌದಿಲ್ಲ?
ಹಾ ಹಾ.
ಎಟ್ಟಿದ್ರೆ ಏನ ನೀ ನನ್ನ ತೆಳಗ.
ತೆಳಗ.
ಹೌದಿಲ್ಲ?
ಹೌದು.
ತೆಳಗ ಯಾರದಾರು ಮ್ಯಾಗ ಯಾರದಾರು ಅನ್ನೋದು ವಿಚಾರ ಇಟ್ಟ ಬುದ್ಧಿ ಇರ್ಬೇಕದ.
ಹಾ ಹಾ. ಜ್ಞಾನ ಹೌದು.
ಹೌದಿಲ್ಲ?
ಹಾ ಹಾ.
ಹೇಳಿದ್ರ ಅವರು ಈ ಭೂಮಿ ಅನ್ನತಕ್ಕಂಥ ತೆಳಗೈತಿ.
ಐತಿ.
ಹೌದಿಲ್ಲ?
ಹಾ ಹಾ.
ಈ ಭೂಮಿ ನಿಲ್ಲಬೇಕಾರ ಭೂಮಿಯನ್ನು ಹೊತ್ಕೊಂಡು ನಮ್ಮ ಅಪ್ಪ ಆದಿಶೇಷ ನಿತ್ತಾನು.
ನಿತ್ತಾನು.
ಹೌದಿಲ್ಲ?
ಹೌದು.
ಅವ ಒಬ್ಬ ನಿತ್ತಾನು.
ಹಾ ಹಾ.
ಹೌದಿಲ್ಲ?
ಹೌದು.
ಈ ಭೂಮಿಯನ್ನ ಆದಿಶೇಷ ಹೊತ್ತ, ಮತ್ತ ಆದಿಶೇಷನ ಯಾರು ಹೊತ್ರ ಬುಡಕ್ ಯಾರದಾರ?
ಹಾ ಹಾ. ಹೌದು.
ಹೌದಿಲ್ಲ?
ಹೌದು ಹೌದು.
ಹದಿನೆಂಟು ಪುರಾಣದಾಗ ಸಾಕಷ್ಟು ವಿಷಯಗಳನ್ನು ಬರೆದಿಟ್ಟಾರ.
ಇಟ್ಟಾರ.
ಹೌದಿಲ್ಲ?
ಹೌದು.
ಆದಿಶೇಷ ಭೂಮಿ ಹೊತ್ತ ಆದಿಶೇಷನ ಬುಡಕ ಯಾರದಾರ, ಆದಿಶೇಷನ ಯಾರು ಹೊತ್ಕೊಂಡು ನಿಂತಾರ?
ಹೌದು.
ಹೌದಿಲ್ಲ?
ಹಾ ಹಾ.
ಗೊತ್ತಿತ್ತು ಮುಂದಿನ ಪಾಳ್ಯಕ್ಕ ಹೇಳ, ಗೊತ್ತ ಇರ್ಲಿಲ್ಲ ಅಂದ್ರೆ ಹೊಡಮಾಳಿ ಕೇಳ.
ಹೇಳ. ಕೇಳ.
ಹೌದಿಲ್ಲ?
ಹೌದು.
ಇನ್ನು ಮುಂದೆ ಹೆಂಗೈತಂದ್ರ ನಿಮ್ಮ ಅಪ್ಪ ಪರಮಾತ್ಮ ಎಲ್ಲಾರ್ಕಿಂತ ಮ್ಯಾಗದಾನಂತ ಹೇಳಿದ್ರಿ.
ಹೆಂಗ್ರಿಪ್ಪ? ಹಾ ಹಾ.
ನಮ್ಮ ಅಪ್ಪ ಮ್ಯಾಗದಾನು, ನಿಮ್ಮ ಅವ್ವ ತೆಳಗದಾನಂದ್ರಿ.
ಹಾ ಹಾ.
ನಿಮ್ಮ ಅಪ್ಪನ ಮ್ಯಾಗ ನಮ್ಮವ್ ಕುತ್ತಾಳ.
ಕೊತ್ತಾಳ.
ಹೌದಿಲ್ಲ?
ಹೌದು.
ನಿಮ್ಮ ಅಪ್ಪನ ಜಡಿ ಒಳಗ ನನ್ನವ್ ಗಂಗಾದೇವಿದಾಳ.
ಹಾ ಹಾ.
ಹೌದಿಲ್ಲ?
ಹೌದು.
ಮತ್ತ ಅಕ್ಕಿಗಿಂತ ಮ್ಯಾಗ ನಿಮ್ಮ ಅಪ್ಪ ಯಾವಾರ ಇದ್ದಂದ್ರ?
ಹೇಳ್ರಿ.
ಹೌದಿಲ್ಲ?
ಹೌದು.
ಏ ಮ್ಯಾಗಿಂದ ಆಕಾಶದ ಅಪ್ಪ, ತೆಳಗಿಂದ ಭೂಮಿದ ತಾಯಿ ಅಂತ ಹಿಂಗ ಬಂದ್ರಂದ ಆ ಆಕಾಶ ನಿಮ್ಮ ಅಪ್ಪ ಆದ್ರ ನಿಮ್ಮ ಅಪ್ಪನ ಮ್ಯಾಗ ಯಾರದಾರ?
ಹಾ ಹಾ. ಹಾ ಹಾ. ಹೌದು.
ಹೌದಿಲ್ಲ?
ಹಾ ಹಾ.
ಈ ಆಕಾಶನ ನಿಮ್ಮ ಅಪ್ಪ ಇವ ನಮ್ಮ ಎಲ್ಲಾರು ಮ್ಯಾಗದಾನ ಅಂದ್ರಿಂದ ಆ ಆಕಾಶದಿಂದ ಅಚಿಕ ಯಾರದಾರ?
ಹಾ ಹಾ. ಹೌದು.
ಹೌದಿಲ್ಲ?
ಹಾ ಹಾ.
ನಿಮ್ಮ ಗಂಡ ಮಕ್ಕಳ ಆಕಾಶದಿಂದ ಅಚಿಕ ಯಾರ ನಿಮ್ಮವ್ರು ಇದ್ರಂದ ಹೇಳ.
ಹೇಳ.
ಹೌದಿಲ್ಲ?
ಹೌದು.
ಏ ನಮ್ಮವ್ರು ಯಾರು ಇಲ್ಲ, ನಿಮ್ಮವ್ ಯಾವಕ್ಕೆರೆ ಇದ್ಲಂದ್ರ ಹೇಳ ಅಂದ್ರ ಮುಂದಿನ ಪಳೆ ಕೇಳ.
ಹಾ ಹಾ. ಹೌದು.
ಹೌದಿಲ್ಲ?
ಹಾ ಹಾ.
ಆಕಾಶದ ಆಚೆ ಕಡೆ ಯಾರದಾರು, ಆ ಅಲ್ಲಿ ನಮ್ಮವ್ ಯಾರದಾರೋ ಆಕಿಗೆ ನಾಮ ಏನೈತಿ ಅದನ್ನ ನಾ ಹೇಳ್ತಾನ.
ಹೌದು. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಮತ್ತ ಆಕಿಗಿಂತ ಮ್ಯಾಗ ನಿಮ್ಮ ಅಪ್ಪ ಯಾವಾರ ಇದ್ದಂದ್ರ ಮುಂದಿನ ಪಾಳ್ಯಕ್ಕ ಹೇಳಕ್ಕಿರ ನೋಡುನು.
ಇದ್ದಂದ್ರ ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕ ಏನು ಬಾಳ ಮಾತಾಡ್ತಕ್ಕಂತ ಮಾತಿಲ್ಲ.
ಇಲ್ಲ ಇಲ್ಲ.
ಸರಜೋಡಿ ಕಲಾವಂತರು ಏನೇನು ವಿಷಯಗಳನ್ನು ಮಾತಾಡಿದ್ರು, ನೀವು ಮಾತಾಡಿರ್ತಕ್ಕಂಥ ಮಾತುಗಳನ್ನ ಮುರಿದು ಹೊಡಮಾಳೆ ಮಾತಾಡಿ ಹೊಡಮಾಳೆ ನಿಮ್ಮನ್ನ ಅಲ್ಲೇ ವಿಷಯ ಕೇಳಿವಿ.
ಹಾ ಹಾ. ಹೌದು.
ಹೌದಿಲ್ಲ?
ಹಾ ಹಾ.
ಎಲ್ಲಿ ಕೂತಾರೆ ಅಲ್ಲೇ ಕೂತ್ಕೊಂಡ್ ಚಂದಂಗ್ ಕೇಳಿ ಮುಂದಿನ ಪಾಳ್ಯಕ್ಕೆ ಬಂದು ಏನೇನು ಮಾತುಗಳದ ಆ ಮಾತು ಏನು ಮುರಿದು ಮಾತಾಡ್ಬೇಕು ಅನ್ನೋದು ವಿಚಾರ ಮಾಡ್ಕೊಂಡು ಮುಂದಿನ ಪಾಳ್ಯಕ್ಕೆ ಮಾತಾಡ್ರಿ.
ಹೇಳಿ. ಹಾ ಹಾ. ಮಾತಾಡ್ರಿ.
ಹೌದಿಲ್ಲ?
ಹೌದು.
ಇನ್ನು ಜಗತ್ತಿನೊಳಗ ತಾಯಿ ಅಂದ್ರ ದೊಡ್ಡಕ್ಕಿದಾಳ.
ಅದಾಳ.
ನಿಮ್ಮನ್ನೊಂದು ಮಾತೇನು ಹೇಳಿ ಅಂದ್ರ ತಾಯಿ ಹೊಟ್ಟೆ ಒಳಗ ಎಲ್ಲ ಕೂಸುಗಳು ಹುಟ್ಟುತ್ತಾವ.
ಏನ್ ಏನ್ರಿಪ್ಪ? ಹಾ ಹಾ.
ಹೌದಿಲ್ಲ?
ಹೌದು.
ಇವತ್ತು ನೋಡಿ ಹೆಂಗೈತಂದ್ರ, ಆ, ಇವತ್ತು ನೋಡಿ ಹೆಣ್ಣ ಗಂಡ ಹುಟ್ಟಬೇಕಾರ ಈ ತಾಯಿ ಒಂದು ಪಿಂಡಾಂಡದಾಗನ ಹೆಣ್ಣು ಹುಟ್ಟತತಿ, ಗಂಡು ಹುಟ್ಟತತಿ, ನಪುಸಕನು ಹುಟ್ಟತತಿ.
ಹೆಂಗ್ರಿಪ್ಪ? ಹಾ ಹಾ. ಹೊಡ್ತೈತಿ.
ಹಿಂಗ ಇವು ಮೂರು ಎಲ್ಲ ಹುಟ್ಟಬೇಕಾರ ನಮ್ಮಲ್ಲೇನ ಹುಟ್ಟತಾವ.
ಹಾ ಹಾ.
ಹಂಗ ಇವು ಮೂರು ಹುಟ್ಟಬೇಕಾರ ನಿಮ್ಮ ಅಪ್ಪಗಳದಿಂದ ಹುಟ್ಟತಾವ ಏನಿಲ್ಲೋ ಕೇಳಿವಿ ನಿಮ್ಮನ್ನ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಏ ನಮ್ಮ ಅಪ್ಪಗಳು ಯಾರು ಬಸರಾಗಿ ಹಡ್ಯಂಗಿಲ್ಲ, ಎಲ್ಲ ನೀವು ಹೆಣ್ಮಕ್ಳಟ್ಟೆ ಬಸರ ಹಾಕಿರಿ, ನಾವು ಗಂಡಸರು ಯಾರು ಬಸರ ಆಗಂಗಿಲ್ಲ ಅನ್ನುವಂಗಾರ ಇತ್ತಂದ್ರ ಅದ್ನಾರ ಹೇಳ್ರಿ.
ಹೋ. ಹಾ ಹಾ. ಅದ್ನಾರ ಹೇಳ್ರಿ. ಹೌದು.
ಹೌದಿಲ್ಲ?
ಹಾ ಹಾ.
ನಾವು ಒಟ್ಟ ಬಸರ ಆಗಂಗಿಲ್ಲ ಅಂತ ನೀವು ಹೇಳ್ರಂದ ಇನ್ನು ನಿಮ್ಮವ್ರು ಯಾರ್ಯಾರು ಬಸರಾಗ್ಯಾರು ಹೆಂಗ್ಯಾಂಗ ಹಡ್ದಾರು ಮುಂದೆ ಹೇಳಾಕ್ ಬರ್ತೈತಿ.
ಹಾ ಹಾ. ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನೋಡೋಣ ವಿಚಾರ ಮಾಡುವಂತ ಮಾತೈತಿ.
ಐತಿ.
ಇನ್ನು ನಾಲ್ಕು ನೋಡಿ ಚಾಲ್ ಹಾಡಿ ಸರಜೋಡಿ ಮೇಲೆಗೆ ಪಾಳೆ ಹೊಕ್ಕತ್ತಿ.
ಹಾಡಿ ಆ ಕೊಡೋಣ ಮೈಕ್.
ಹೌದಿಲ್ಲ?
ಹೌದು.
ಮುಂದೆ ಹೆಂಗ್ಯಾಂಗ ಮಾತಾಡ್ತಾರ ನೋಡಾಕ್ ಬರ್ತೈತಿ.
ಹೌದು ಹೌದು.